ಈ ಭಾಗದಲ್ಲಿ ಸುಮಾರು ಒಂದು 70ರಿಂದ 80 ಛತ್ರಗಳಿದಾವೆ, ಮದುವೆ ಚೌಲ್ಟ್ರಿಗಳು. ಎಲ್ಲ ಚೌಲ್ಟ್ರಿಯಲ್ಲೂ ಕನಿಷ್ಠ 2 ಲಕ್ಷನ, 2ರಿಂದ 3 ಲಕ್ಷ ಕನಿಷ್ಠ. ಎಷ್ಟು ಸಣ್ಣ ಒಂದು ಛತ್ರಕ್ಕೆ ಹೋದ್ರು ನೀವು 2ರಿಂದ 3 ಲಕ್ಷ ನೀವು ಕಟ್ಟಲೇಬೇಕಾಗತ್ತೆ. ಅದು ಕಟ್ಟಿ ಅದ್ರ ಮೇಲೆ ನಿಮ್ಗೆ ಒಂದು ಹತ್ತಾರು ಚಾರ್ಜಸ್ಗಳನ್ನ ಹಾಕ್ತಾರೆ, ಕ್ಲೀನಿಂಗ್ ಚಾರ್ಜಸ್ ಹಾಕ್ತಾರೆ, ಗ್ಯಾಸು ಎಲ್ಲ, ಸ್ಟವ್ ಮತ್ತೆ ಇನ್ನೊಂದು ಡೆಕೋರೇಷನ್ ಎಲ್ಲ ಹಾಕ್ತಾರೆ. ಅದನ್ನೆಲ್ಲ ನಾವು ನೋಡಿ ನೋಡಿ ಸಾಕಾಗಿ ಹೋಗಿ ಅವ್ರಿಗೆಲ್ಲ ಬರ್ತಿರ್ತಕ್ಕಂಥ ಜನರಿಗೆ ನಮ್ಮ ಹತ್ರ ದಿನ ಒಂದು ವಾರದಲ್ಲಿ ಒಂದು 2-3 ಜನ ಬಂದೇ ಬರ್ತಾರೆ, ಈ ಚೌಲ್ಟ್ರಿಗೆ ಹೇಳಿ ಆ ಚೌಲ್ಟ್ರಿಗೆ ಹೇಳಿ ಕಡಿಮೆ ಮಾಡಿಸ್ಕೊಡಿ, ನಮಗೆ ಡಿಸ್ಕೌಂಟ್ ಮಾಡಿಸ್ಕೊಡಿ ಅಂತ. ಅವ್ರಿಗೂ ಹೇಳಿದ್ರು, ಅವ್ರು ಸ್ವಲ್ಪ ಕಡಿಮೆ ಮಾಡ್ತಾರೆ. ಅದರಲ್ಲಿ ನನಗೇನು ಅವ್ರಿಗೆ ರಿಲೀಫ್ ಸಿಕ್ಕಂಗೆ ಅಥವಾ ಅವ್ರಿಗೇನು ಸಂತೋಷ ಆದಂಗೆ ನನ್ಗೆ ಕಾಣಲ್ಲ. ಆ ಒಂದು ಉದ್ದೇಶ ತಲೆಯಲ್ಲಿ ಇತ್ತು. ಹಾಗೆ ಈ ಒಂದು ಸ್ಥಳವನ್ನು ಉಳಿಸ್ಕೊಡ್ಬೇಕು, ಈ ಭಾಗದ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಾದರೂ ಒಂದು ಶಾಶ್ವತವಾದಂಥ ಒಂದು ಕೆಲಸವನ್ನ, ಒಂದು ಕೊಡುಗೆಯನ್ನು ಕೊಡಬೇಕು ನಮ್ಮ ಕ್ಷೇತ್ರದ ಜನರಿಗೆ ಅಂತ ಇಟ್ಕೊಂಡು ತಲೆಯಲ್ಲಿ ನಮ್ಮ ಇಂಜಿನಿಯರ್ ಮತ್ತೆ ನಮ್ಮ ಎಲ್ಲ ಸ್ನೇಹಿತರು, ನಮ್ಮ ವಾರ್ಡಧ್ಯಕ್ಷರುಗಳು, ನಮ್ಮ ಕಾರ್ಯಕರ್ತರ ಜೊತೆ ಮಾತಾಡ್ತಂಥ ಸಂದರ್ಭದಲ್ಲಿ ಒಂದು ಒಳ್ಳೆ 5 ಸ್ಟಾರ್ ಹೋಟ್ಲ್ಗಿನ್ನ ಚೆನ್ನಾಗಿರ್ತಕ್ಕಂಥ ಒಂದು 5 ಸ್ಟಾರ್ ಸೌಲಭ್ಯ ಇರ್ತಕ್ಕಂಥ ಒಂದು ಸಮುದಾಯ ಭವನ ಯಾವ BBMPಲಿ ಇರಬಾರ್ದು, ಬೆಂಗಳೂರಲ್ಲಿ ಯಾವುದೂ ಇರಬಾರ್ದು ಸಮುದಾಯ ಭವನ ಆ ರೀತಿಯಲ್ಲಿ ಕಟ್ಕೊಟ್ಟು ಅದನ್ನ ಕನಿಷ್ಠ ದರ ಏನು 10,000 ರೂಪಾಯಿ ಕ್ಲೀನಿಂಗ್ ಚಾರ್ಜಸ್ ಆಗಿ ಹೋಗುತ್ತೆ, ಆಮೇಲೆ ಎಲೆಕ್ಟ್ರಿಸಿಟಿ ಕರೆಂಟ್ ಎಲ್ಲ ಚಾರ್ಜಸ್ ಸೇರಿ ಒಂದು 5,000 10,000 ಆಗುತ್ತೆ. ಇದನ್ನೆಲ್ಲ ಇಟ್ಕೊಂಡು ಪಾತ್ರೆ ಸಾಮಾನು ಅದನ್ನೆಲ್ಲ ನಾವು ಮಾಡ್ಸೋಣ. ಅದೆಲ್ಲ ಮಾಡಿಸು ಕೂಡ ನನ್ನ ಆಸೆ 25,000 ರೂಪಾಯಿ ಒಂದು ಮದುವೆ ಆಗಬೇಕು. ಆ ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಇವತ್ತು ಗುದ್ಲಿ ಪೂಜೆ ತಾವೆಲ್ಲರೂ ಸಹಕಾರ ಮಾಡಿದಿರ, ತಾವೆಲ್ಲರೂ ಕೂಡ ಒಂದ್ ಜೊತೆ ಇದರಲ್ಲಿ ಆಶೀರ್ವಾದ ಮಾಡಿದ್ದೀರಾ ಈ ಒಂದು ಕೆಲಸ ಕಾರ್ಯ, ಈ ಕೆಲಸ ಮಾಡೋದಕ್ಕೆ ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಿ, 25,000 ರೂಪಾಯಿ ಕೊಡೋಕ್ಕಾದ್ರೆ ಖಂಡಿತವಾಗ್ಲೂ ಅದೊಂದು ಸಾಧನೆ ಆಗುತ್ತೆ, ಒಂದು ದಾಖಲೆನೇ ಆಗೋಗುತ್ತೆ. ಬೆಂಗಳೂರಲ್ಲಿ ಯಾರು ಕೂಡ ಮಾಡೋದಕ್ಕಾಗಿರಲ್ಲ, ಮುಂದೆನೂ ಮಾಡ್ಲೂಬಾರ್ದು ಅಂತ ಒಂದು ಕೆಲಸ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಆಗುತ್ತೆ. ವಿಜಯನಗರ ಗೋವಿಂದರಾಜನಗರ ಕ್ಷೇತ್ರದ ಜನತೆಗೆ, ರಾಜಾಜಿನಗರ ಕ್ಷೇತ್ರದ ಜನತೆಗೂ ಕೂಡ ಅನುಕೂಲ ಆಗುತ್ತೆ. 365 ದಿವಸ ಇದ್ರೆ 65 ದಿವಸ ಆಷಾಢ ಧನುರ್ಮಾಸ ಬಿಟ್ರೆ 300 ದಿವಸನೂ ಕೂಡ ಫುಲ್ ಇರ್ತಕ್ಕಂಥ ಚೌಲ್ಟ್ರಿ ಒಂದು ಮಾಡ್ತಾ ಇದೀವಿ. ಒಂದು ಮಾಡೋದಕ್ಕೆ ತಮ್ಮೆಲ್ಲರೂ ಆಶೀರ್ವಾದ ಆಗಿದೆ, ತಮ್ಮೆಲ್ಲರೂ ಸಹಕಾರ ಆಗಿದೆ. ತಾವೆಲ್ಲರೂ ಕೂಡ ಇದನ್ನ ಸದುಪಯೋಗ ಮಾಡ್ಕೊಬೇಕು. ಯಾವ ರೀತಿಯಲ್ಲಿ ಒಂದು ಪ್ರೈವೇಟ್ ಚೌಲ್ಟ್ರಿಗೆ ಹೋದ್ರೆ ಏನ್ ಮಾಡ್ತಾರೆ, ಅದಕ್ಕಿಂತ ಹೆಚ್ಚಿನ ಸೌಲಭ್ಯಗಳನ್ನ ಕೊಡುವಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ. ತಮ್ಮೆಲ್ಲರ ಸಹಕಾರ ಸಿಕ್ಕಿದೆ. ಮುಂದೆನೂ ಇದೇ ರೀತಿ ಸಹಕಾರ ಇರಲಿ.
ಅತ್ಯುತ್ತಮವಾದ ಕೆಲಸ ಮಾಡಿದ್ದಾರೆ. ದೇವರು ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ ಅಂತ ನಾನು ನಿಮ್ಮೆಲ್ಲರ ಮುಖಾಂತರ ಕೇಳ್ಕೊತೀನಿ. ಇದು ಈ ಕಾರ್ಯ ಯಾರೂ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾರ ಕೈಲಿ ಈಗ ಇದೊಂದು ದೊಡ್ಡ ಸುಮಾರು 8-10 ಕೋಟಿ ಖರ್ಚು ಮಾಡಿ ಯಾರ ಕೈಲಿ ಯಾವ MLA ಬಂದರು ಯಾವ ಮಿನಿಸ್ಟರ್ನು ಇಷ್ಟು 50 ವರ್ಷ ಆಯಿತು ಈ ಜಾಗ ಕಿತ್ಕೊಂಡ್ರು BDO ನಮ್ಮ ಜಾಗನ. ಇವತ್ತು ನಮ್ಮ ಜಾಗ ನಮಗೆ ಉಳಿಸ್ಕೊಟ್ಟವ್ರೆ ಪುಣ್ಯಾತ್ಮ. ಇವತ್ತನ್ನ ನೀವೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನೆನ್ಸ್ಕೊಬೇಕು ಅವ್ರನ್ನ ಅವ್ರ ಫ್ಯಾಮಿಲಿಯನ್ನ ಇವತ್ತು ನೆನ್ಸ್ಕೊಬೇಕು. ಈ ಅಪ್ಪನೇ ಕಾಲ MLA ಆಗಿಲ್ಲ ಅಂದರೆ ಇನ್ಯಾವ MLAನೂ ಉಳಿಸ್ತಿರ್ಲಿಲ್ಲ, ಯಾವನೂ ಇಲ್ಲಿ ಬಂದು ಕೈ ಇಕ್ತಿರ್ಲಿಲ್ಲ. ನಾನು 2005ರಲ್ಲಿ ಕೌನ್ಸಿಲರ್ ಆಗಿದ್ದಾಗ ಇದೆಲ್ಲ ಒತ್ತುವರಿ ಆಗಿತ್ತು. ಅದೆಲ್ಲ ಒತ್ತುವರಿ ಮಾಡಿ ಫೆನ್ಸಿಂಗ್ ಹಾಕಿದ್ದೀನಿ ಅಕ್ಕಪಕ್ಕ ಉಳಿಸ್ ಮಡಗಿದ್ದೆ ಜಾಗ. ಆ ಜಾಗನ ಇವತ್ತು ನಮ್ಗೆ ಗ್ರಾಮಕ್ಕೆ ಕೊಡ್ತಾ ಇದ್ದಾರೆ. ಹಿಂದ್ಗಡೆ ಇವ್ರಿಗೆ ಏನಕ್ಕೆ ಏನೋ ಹೆಸರೈತೆ ಅದಕ್ಕೆ, ಹಿಂದ್ಗಡೆ ಒಬ್ಬ ನಮ್ಮ ಈ ಬ್ರಾಹ್ಮಣರಿಗೆ ಒಂದು ಭವನ ಕಟ್ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಇದೆಲ್ಲನೂ ಮುಖ್ಯವಾಗಿ ಇವ್ರ ಕೈಯಿಂದ ಸಾಧ್ಯ ಆಗಿದೆ. ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಸುಮಾರು ಒಂದು 10 ಕೋಟಿ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ನೀವೆಲ್ಲ ಅವರು ಸಹಕಾರ ಮಾಡಬೇಕು. ಇದೇ ರೀತಿ ಅವ್ರನ್ನ ಸಹಕರಿಸಬೇಕು ಅಂತೇಳಿ ಸುತ್ತಮುತ್ತ ಗ್ರಾಮಸ್ಥರನ್ನ ಕಾರ್ಯಕರ್ತರನ್ನ ಕೇಳ್ಕೊಡ್ತಾ ಇದ್ದೀವಿ.